ರಾಗಿಗೆ ಅಂತರ ಬೆಳೆಯಾಗಿ ತೊಗರಿ ಬೆಳೆಯಿರಿ: ಎಡಿ ಶಿವಕುಮಾರ್. ರಾಗಿ ಬೆಳೆಗೆ ಅಂತರ ಬೆಳೆಯಾಗಿ ತೊಗರಿಯನ್ನು ಬೆಳೆಯುವ ಮೂಲಕ ರೈತರು ಆರ್ಥಿಕವಾಗಿ ಲಾಭ ಮಾಡಿಕೊಳ್ಳಬಹುದು ಅಂತ ಸಹಾಯಕ ಕೃಷಿ ನಿರ್ದೇಶಕ ಶಿವಕುಮಾರ್ ಅವರು ತಿಳಿಸಿದರು. ಚಿಕ್ಕನಾಯಕನಹಳ್ಳಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಈ ಕುರಿತು ಮಾತನಾಡಿದ ಅವರು, ತೊಗರಿ ದ್ವಿದಳ ಧಾನ್ಯವಾಗಿದೆ. ಸಾರಜನಕ ಸ್ಥಿರೀಕರಣಕ್ಕೆ ಸಹಾಯ ಮಾಡಿ ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತೆ. ಮಳೆ, ಬಿರುಗಾಳಿ ಮುಂತಾದ ಏರುಪೇರುಗಳಿಂದ ಆಗಬಹುದಾದ ಬೆಳೆ ಹಾನಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು ಅಂತ ಹೇಳಿದರು. ಪೌಷ್ಟಿಕಾಂಶ ಭರಿತ ತೊಗರಿ ಬೇಳೆ ರೈತರಿಗೆ ಸಿಗಲಿದ್ದು ಮನೆಯಲ್ಲೂ ಹೇರಳವಾಗಿ ಬಳಸಬಹುದು. ತಾಂತ್ರಿಕವಾಗಿ ಕಡಿಮೆ ಖರ್ಚಿನಲ್ಲಿ ರೈತರಿಗೆ ಹೆಚ್ಚಿನ ಆದಾಯ ತರುವಲ್ಲಿ ಸಹಾಯವಾಗುತ್ತೆ ಅಂತ ಹೇಳಿದರು. ಈ ಬಾರಿ ಮುಂಗಾರು ಮಳೆ ಚೆನ್ನಾಗಿ ಬಂದಿದ್ದು ಭೂಮಿಯನ್ನ ಬೀಳು ಬೀಳದೆ ಬಿತ್ತನೆ ಮಾಡಿ MN 365, MR 01, JP 28 ತಳಿಗಳನ್ನು ಬಿತ್ತಲು ಈ ಸಮಯ ಸಕಾಲವಾಗಿದೆ. ರೈತ ಸಂಪರ್ಕ ಕೇಂದ್ರಗಳಲ್ಲಿ ಉತ್ಕೃಷ್ಟ ತಳಿ ರಾಗಿ ಬೀಜ ಪೂರೈಕೆಯಾಗಿದೆ. ಮುಂಗಾರಿನಲ್ಲಿ ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಎಚ್ಚರಿಕೆ ವಹಿಸಲಾಗಿದೆ ಅಂತ ಶಿವರಾಜ್ ಕುಮಾರ್ ಅವರು ತಿಳಿಸಿದ್ದಾರೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಭಾಗದಲ್ಲೂ ಉತ್ತಮವಾದ ಮಳೆ ಬರುತ್ತಿದೆ. ಈಗ ರಾಗಿಯನ್ನು ಬಿತ್ತನೆ ಮಾಡುವ ಸಂದರ್ಭ. ನಮಗೆ ಜೂನ್ ತಿಂಗಳಿಂದ ನಾವು ಆಗಸ್ಟ್ 15ರವರೆಗೂ ಸಹ ರಾಗಿಯನ್ನು ಬಿತ್ತನೆ ಮಾಡಬಹುದಾಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ML 365 ಎಂಬ ರಾಗಿಯ ತಳಿ ಉತ್ತಮವಾದ ತಳಿಯಾಗಿರುತ್ತೆ. ಈ ತಳಿಯನ್ನು ಬಿತ್ತನೆ ಮಾಡಿ. ಬಿತ್ತನೆ ಮಾಡೋದಕ್ಕೆ ಬಿತ್ತನೆ ಬೀಜ ಬೇಕಾದರೆ ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಈಗಾಗಲೇ ದಾಸ್ತಾನಿದೆ. ನಿಮಗೆ ಬೇಕಾಗುವ ML 365, MR ರಾಗಿ ಆಗಿರ್ಬೋದು ಅಥವಾ GPU 28, GP 28 ಆಗಿರ್ಬೋದು. ಈ ರಾಗಿಯ ಎಲ್ಲ ಬಿತ್ತನೆ ಬೀಜವು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ದಾಸ್ತಾನು ಇದೆ. ನಿಮ್ಗೇನಾದರೂ ಗೊಬ್ಬರ ಬೇಕು ಅಂದರೆ ಎಲ್ಲ ಒಂದು ಗೊಬ್ಬರ DAP ಆಗಿರ್ಬೋದು, 20-20, ಸುಫಲ, ಪೊಟ್ಯಾಶ್ ಎಲ್ಲ ಗೊಬ್ಬರದ ದಾಸ್ತಾನಿದೆ. ಗೊಬ್ಬರ ಮತ್ತು ಬಿತ್ತನೆ ಬೀಜಕ್ಕೆ ದಾಸ್ತಾನಿದೆ, ಯಾವುದೇ ಕೊರತೆ ಇರುವುದಿಲ್ಲ. ತಾವು ದಯವಿಟ್ಟು ಯಾವುದೇ ರೈತರು ತಮ್ಮ ಜಮೀನನ್ನು ಬೀಳು ಬಿಡದೆ, ಈ ಸಾರಿ ಉತ್ತಮವಾದ ಮಳೆ ಇರೋದ್ರಿಂದ ತಾವು ದಯವಿಟ್ಟು ಯಾರೂ ಜಮೀನನ್ನು ಬೀಳು ಬಿಡದೆ ಬಿತ್ತನೆ ಮಾಡಿ ಉತ್ತಮ ಬೆಳೆಯನ್ನು ಪಡೆಯಲಿ ಅಂತೇಳಿ ಎಲ್ಲ ರೈತರಲ್ಲೂ ವಿನಂತಿ ಮಾಡ್ಕೊಂತೇನೆ. ರಾಗಿಯನ್ನು ಏಕ ಬೆಳೆಯಾಗಿ ಬೆಳೆಯುವುದರ ಜೊತೆಗೆ ತೊಗರಿಯನ್ನು ಅಂತರ ಬೆಳೆಯಾಗಿ ಬೆಳೆಯಿರಿ ಅಂತೇಳಿ ವಿನಂತಿ ಮಾಡ್ಕೊಂತೇವೆ. ಯಾಕಂದ್ರೆ ರಾಗಿ ಮತ್ತು ತೊಗರಿ ಅಂತರ ಬೆಳೆ ಅತ್ಯಂತ ಲಾಭದಾಯಕ ಆಗಿರುತ್ತೆ. ತೊಗರಿಯು ದ್ವಿದಳ ಧಾನ್ಯವಾಗಿದ್ದು ಭೂಮಿಗೆ ಸಾರಜನಕವನ್ನು ಸೇರಿಸುತ್ತೆ. ಅದೇ ರೀತಿ ತೊಗರಿ ಬೀಜವನ್ನು, ತೊಗರಿ ಬೆಳೆಯನ್ನು ತಿನ್ನುವುದರಿಂದ ಪೋಷಕಾಂಶಗಳು ನಮ್ಮ ದೇಹಕ್ಕೂ ಸಹ ಸಿಗುತ್ತೆ. ದ್ವಿದಳ ಧಾನ್ಯ ಮತ್ತು ಏಕದಳ ಧಾನ್ಯಗಳ ಅಂತರ ಬೆಳೆಯೋದ್ರಿಂದ ಭೂಮಿಯ ಫಲವತ್ತತೆ ಸಹ ಹೆಚ್ಚಾಗುತ್ತೆ. ಹೆಚ್ಚಿನ ಗಾಳಿ ಮಳೆ ಬಂದಂತ ಸಂದರ್ಭದಲ್ಲಿ ರಾಗಿ ನಾವೆಲ್ಲ ನೋಡ್ತೇವೆ, ಕಟಾವು ಅಂತರದಲ್ಲಿ ಬೀಳುವ ಸಂದರ್ಭಕ್ಕೆ ಹೋಗುತ್ತೆ. ಅದೇ ರೀತಿ ತೊಗರಿಯನ್ನು ನಾವೇನಾದ್ರೂ ಬಳಸಿ ಬೆಳೆದಿದ್ದೇ ಆದ್ರೆ ತೊಗರಿ ಬೆಳೆ ರಾಗಿ ಬೆಳೆ ಬೀಳುವುದಿಲ್ಲ, ಹೆಚ್ಚಿನ ಗಾಳಿ ಬೀಸುವುದು ಸಹ ಬೀಳೋದಿಲ್ಲ. ತಾವು ದಯವಿಟ್ಟು ತೊಗರಿಯನ್ನ ಅಂತರ ಬೆಳೆಯಾಗಿ ಬೆಳೆಯಿರಿ ಅಂತೇಳಿ ವಿನಂತಿ ಮಾಡ್ಕೊಂತೇನೆ. ಈಗ ಭೂಮಿಯ ಸಿದ್ಧತೆ ಮಾಡ್ಕೊಂಡಿದ್ದೀರಾ. ಉತ್ತಮ ಹದ ಬಂದ ತಕ್ಷಣ ಎಲ್ಲರೂ ಬಿತ್ತನೆ ಮಾಡಿ ಅಂತೇಳಿ ವಿನಂತಿ ಮಾಡ್ಕೊಂತೇನೆ. ಸಾವೆಯನ್ನ ಬೆಳಿಬೇಕು. ಸಾವೆಯನ್ನ ಯಾಕೆ ಬೆಳಿಬೇಕು ಅಂದ್ರೆ ನಮ್ಮ ಒಂದು ರೈತ ಸಿರಿ ಅಂತ ಒಂದು ಯೋಜನೆ ಇದೆ ಸರ್ಕಾರದಲ್ಲಿ. ಈ ರೈತ ಸಿರಿ ಯೋಜನೆಯಲ್ಲಿ ಸಿರಿಧಾನ್ಯಗಳನ್ನ ಬೆಳೆದರೆ ಒಂದು ಹೆಕ್ಟೇರ್ಗೆ 5,000ದಂತೆ ನಮ್ಮ ಬೆಳೆ ಅಮೌಂಟ್ ಅನ್ನ ನಿಮಗೆ RTG DBT ಮುಖಾಂತರ ನಿಮಗೆ ಹಾಕ್ತೇವೆ. ಸೊ ರೈತ ಸಿರಿ ಯೋಜನೆಯ ಸೌಲಭ್ಯವನ್ನು ನೀವು ಪಡೆಯಿರಿ. ಸಿರಿಧಾನ್ಯಗಳನ್ನು ಬೆಳೆಯೋದ್ರಿಂದ ನೀವು ಕಡಿಮೆ ಮಳೆ ಬಂದ್ರು ಅಧಿಕ ಮಳೆ ಬಂದ್ರು ಯಾವುದೇ ತೊಂದರೆ ಆಗದಂತೆ ಉತ್ತಮ ಇಳುವರಿಯನ್ನ ಗಳಿಸಬಹುದಾಗಿರುತ್ತೆ. ನೀವೇನಾದ್ರೂ ಪ್ರೊಸೆಸಿಂಗ್ ಮಾಡಿ ಮಾರಾಟ ಮಾಡ್ತೀವಿ ಅಂದ್ರೆ ರೈತ ಸಂಪರ್ಕ ಕೇಂದ್ರವನ್ನ, ನಮ್ಮ ಕೃಷಿ ಇಲಾಖೆಯನ್ನ ಭೇಟಿ ಮಾಡಿದ್ರೆ ನಿಮಗೆ PMFME.